I know you told your friend you're not okay. And tell me what's wrong and why you never.
Hi, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ನೀವು ಹೇಗಿದ್ದೀರಾ? ವಿಡಿಯೋ ನೋಡ್ತಾ ಇರುವವರು ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಕೆ, ಚೆನ್ನಾಗಿರಿ. ವಿಡಿಯೋ ನೋಡ್ತಾ ಇರುವುದಕ್ಕೆ ಮೊದಲನೇದಾಗಿ ಧನ್ಯವಾದಗಳು. ಓಕೆ, ವಿಷಯಕ್ಕೆ ಬರೋಣ. ಏನಪ್ಪ ಅಂತಂದರೆ, ತುಂಬ ದಿವಸ ಆಯಿತು ವಿಡಿಯೋ ಮಾಡ್ತಾ ಇರಲಿಲ್ಲ. ಸ್ವಲ್ಪ ಅರ್ಜೆಂಟ್ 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 ಎಲ್ಲ ಕೆಲಸ ಅದೆಲ್ಲ ಇತ್ತು. ಕೆಲಸ ಏನಪ್ಪ ಅಂತಂದರೆ ಅದೇ ಮನೆ ಕೆಲಸ. ಸೊ ಅದೆಲ್ಲ ಬಾಕಿಯಾಗಿತ್ತು. ನೋಡಿ, ನಮ್ಮ ರೋಡ್ ಸಂಜೆ ಆದಾಗ ಫುಲ್ಲಿಗೆ ಎಂತ ಅಂತೇಳಿದರೆ, ನಾವು ಒಂದು ಪ್ಲ್ಯಾನ್ ಮಾಡ್ತಾ ಇರ್ತೀವಿ, ಮಾಡಿರ್ತೀವಿ. ಸೊ ಒಮ್ಮೊಮ್ಮೆ ಅದು ಕೆಲವೊಮ್ಮೆ ನಾವು ಅಂದುಕೊಂಡಂತೆ ಯಾವುದು ಆಗಲ್ಲ, ಫೇಲ್ ಆಗ್ತದಲ್ವ. ಸೊ ಹಾಗೆ ನಮ್ಮದು ಕೂಡ ಒಂದು ಆಗಿದೆ ಈಗ. ಆ್ಯಕ್ಚುಲಿ ಏನಪ್ಪ ಅಂತಂದರೆ, ನಾವೊಂದು ಪ್ಲ್ಯಾನ್ ಮಾಡಿದ್ದೇವೆ ಅಂತಂತೇಳಿದರೆ, ಮನೆಯೆಲ್ಲ ಫುಲ್ಲು ಕ್ಲೀನಾಗಿ ಎಲ್ಲ ಎಲ್ಲ ಕೆಲಸ ಎಲ್ಲ ಆಗಿ ಆದಮೇಲೆ ಒಂದು ಆರಾಮ್ಸೆ ಒಂದು ಗೃಹ ಪ್ರವೇಶ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಇತ್ತು. ಅದೇ ಮನೆಯೆಲ್ಲ ಕೆಲಸ ಆಗಲಿಲ್ಲ, ಇನ್ನೂ ಕೂಡ ತುಂಬ ಬಾಕಿ ಉಂಟು. ಸೊ ಆಗಿರುವಾಗ ಸಡನ್ನಾಗಿ ಒಂದು ವಿಷಯ ಏನಂತೇಳಿದರೆ, ಸಿಟಿಯಲ್ಲಿರುವವರಿಗೆ ಇದು ಬಹುಶಃ ಗೊತ್ತಿರಲಿಕ್ಕಿಲ್ಲ, ಬಟ್ ಈ ಮ ಹಳ್ಳಿ ಹಳ್ಳಿ ಕಡೆ ಇರ್ತದಲ್ಲ ಲೋಕಲ್, ಅದರಲ್ಲೂ ಈ ಮಂಗಳೂರು ಸೈಡ್ನವರಿಗೆಲ್ಲ ಗೊತ್ತಿರ್ಬೋದು. ಮಂಗಳೂರು ಅಂದರೆ ಪುತ್ತೂರು, ತುಳುನಾಡು ಈ ಸೈಡ್ನವರಿಗೆ ಈ ಬೇರೆ ಬೇರೆ ಮನೆತನ ಎಲ್ಲ ಇರ್ತದೆ. ಈ ಎಂತ ಗುತ್ತು ಮನೆತನ, ಜೈನ ಮನೆತನ, ಮತ್ತು ಹೀಗೆ ಕೆಲವೆಲ್ಲ ದೊಡ್ಡ ದೊಡ್ಡ ಮನೆತನ ಅಂತೆಲ್ಲ ಇರ್ತದಲ್ಲ. ಸೊ ಒಂದೊಂದು ಅಂಥ ಮನೆತನಗಳ ಕೆಲವೊಂದು ಸರೌಂಡಿಂಗ್ ಅಂತೇಳಿದರೆ ಅದರ ಅಂಡರಲ್ಲಿ ಬರುವ ಕೆಲವೊಂದು ಜಾಗಗಳಿರ್ತದೆ. ಹಾಗೆಯೇ ನಮ್ಮದು ಕೂಡ, ನಾವಿರುವಂಥ ಈಗ ನಮ್ಮ ಮನೆ ಏನಿದೆ ಅದು ಕೂಡ ಒಂದು ಮನೆತನದ ಅಂಡರಲ್ಲಿ ಬರ್ತಾಯಿತ್ತು ಹಿಂದೆ. ಸೊ ಅಂಥ ಮನೆತನದ ಅಂಡರಲ್ಲಿ ಇರುವ ಕಾರಣ ಆ ಮನೆತನದ ಒಂದು ದೈವಸ್ಥಾನ ಏನುಂಟು ಅದನ್ನು ಅವರು ನವೀಕರಣ ಅಂತೇಳಿದರೆ ರೀಕನ್ಸ್ಟ್ರಕ್ಷನ್ ಮಾಡುವ ಅಂತ ಅದರದೊಂದು ಈಗ ಇಮೇಜ್ ಹಾಕ್ತೇನೆ ನಾನು ಇಲ್ಲಿ ಅವರ ಭೂತಸ್ಥಾನದ್ದು. ಸೊ ಆ ಒಂದು ದೈವಸ್ಥಾನವನ್ನು ಅವರು ಪುನಃ ರೀ ಇದು ಮಾಡ್ತಾ ಇದ್ದಾರೆ ಅಂತ, ಹೊಸದಾಗಿ ಕಟ್ಟಿ ಎಲ್ಲ ಡೆಮೊಲಿಷನ್ ಮಾಡ್ತಾರೆ ಅಂತ ಕಾಣಿಸುತ್ತೆ. ಅದನ್ನು ಇದು ಈಗ ಬಾಳಾಲಯದಲ್ಲಿ ಎಲ್ಲ ಇಟ್ಟಿದ್ದಾರೆ. ಮೊನ್ನೆ ಅದು ಪೂಜೆ ಎಲ್ಲ ಇತ್ತು. ಅವರೇನು ಹೇಳಿದರು, ಈಗ ನೀವು ಎಲ್ಲಿಯಾದರೂ ಗೃಹ ಪ್ರವೇಶ ಮಾಡದೇ ಇದ್ದರೆ ಆಮೇಲೆ ನಮ್ಮ ಈ ಅದೇ ಇದಕ್ಕೆ ಏರಿಯಾ ಉಂಟಲ್ಲ, ಫುಲ್ ಏರಿಯಾ ಒಂದು ಈಗ ದೈವಸ್ ಇದು ದೇವಸ್ಥಾನ ಆದರೂ ಕೂಡ ಈಗ ಬೆಟ್ಟಂಪಾಡಿ ದೇವಸ್ಥಾನ ಅಂತ ಹೇಳಿದರೆ ಸುಮಾರು ಬೆಟ್ಟಂಪಾಡಿಯ ಗ್ರಾಮ ಎಷ್ಟು ದೊಡ್ಡದುಂಟು ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಥರ ಇದೊಂದು ದೈವಸ್ಥಾನ. ಈ ನಮ್ಮ ಒಂದು ತಲಪಾಡಿ, ಈ ನಮ್ಮ ಒಂದು ಮನೆ ಈ ತಲಪಾಡಿ ದೈವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗದಲ್ಲಿ ಇರುವ ಕಾರಣ ಅವರ ಒಂದು ದೈವಸ್ಥಾನ ಏನು ಅದು ಈ ಕಟ್ಟಿ ಆದಮೇಲೆ ಬ್ರಹ್ಮಕಲಶ ಆದಮೇಲೆ ಆಮೇಲೆ ನಾವು ಗೃಹ ಪ್ರವೇಶ ಮಾಡಬೇಕಾಗ್ತದೆ. ಈಗ ಮಾಡದಿದ್ದರೆ ಅಕಸ್ಮಾತ್ ಅಥವಾ ನಾವು ಅವರಿಗಿಂತ ಮೊದಲು ನಾವು ಅದನ್ನು ಮಾಡಬೇಕಷ್ಟೆ. ಸೊ ಅಂಥ ಒಂದು ಅನಿವಾರ್ಯತೆ ಆಗಿದೆ. ಸೊ ಎರಡು ಮನೆ ಉಂಟು ಇಲ್ಲಿ ನಾವೀಗ ಮಾಡ್ತಾ ಇರುವಂಥದ್ದು. ಒಂದು ನಮ್ಮದು, ಮತ್ತೊಂದು ನಮ್ಮದು ಈಚೆ ಒಂದು ಪಕ್ಕದಲ್ಲಿ ಮತ್ತೊಬ್ಬರು ಕೂಡ, ಅವರದ್ದು ಕೂಡ ಮನೆ ಆಗ್ತಾ ಬಂತು. ನಮ್ಮದು ಮತ್ತು ಅದೇ ಇನ್ನೊಬ್ಬರದ್ದು, ಅವರಿಗೆ ಕೂಡ ಅದೇ ಪರಿಸ್ಥಿತಿ ಆಗಿದೆ. ಅವರದ್ದು ಕೂಡ ಕೆಲಸ ಎಲ್ಲ ಸಾಧಾರಣ ಮುಕ್ಕಾಲು ಭಾಗ ಕೆಲಸ ಆಗಿದೆ. ಅವರದ್ದು ಕೂಡ ಸ್ವಲ್ಪ ಬಾಕಿ ಉಂಟು. ಅವರದ್ದು ಕೂಡ ಅದೇ ಹೇಳ್ತಾ ಇದ್ದರು, ಇನ್ನು ಅರ್ಜೆಂಟಲ್ಲಿ ಗೃಹ ಪ್ರವೇಶ ಮಾಡಬೇಕಾಗ್ತದೆ ಅಂತ. ಸೊ ನಮ್ಮದು ಕೂಡ ಎಂಥ ಪ್ರಿಪೇರೇ ಆಗಿಲ್ಲ ಇನ್ನೂ ಕೂಡ. ಇನ್ನೂ ಸಡನ್ನಾಗಿ ಅದೇ ಒಂದು ಗೃಹ ಪ್ರವೇಶ ಸಿಂಪ್ಲಿಯಾಗಿ ಮಾಡಬೇಕಷ್ಟೇ ಸಾಧ್ಯವಾದಷ್ಟು. ಹಾಗೆ ನೋಡಬೇಕು ಏನೆಲ್ಲ ಆಗ್ತದೆ ಅಂತ. ಹಾಗೆ ಏನು ಮಾಡುವ ಹಾಗಿಲ್ಲ. ಅದು ಎಲ್ಲಿಯಾದರೂ ಮಾಡದೇ ಇದ್ದರೆ ಇನ್ನೊಂದು ಸಮಸ್ಯೆ ಆಗ್ತದೆ. ಏನಂತೇಳಿದರೆ ಮತ್ತೆ ಅವರ ಈ ದೇವಸ್ಥಾನ ಏನುಂಟು ಅದು ಕಟ್ಟಿ ಆಗಲಿಕ್ಕೆ ಎಷ್ಟು ವರ್ಷ ಆಗ್ತದೆ ಅದು ಕೂಡ ಗೊತ್ತಿಲ್ಲ ನಮಗೆ. ಅಂತೇಳಿದರೆ ಅದು ಈಗ ಕುಟುಂಬಕ್ಕೆ ಸಂಬಂಧಪಟ್ಟದ್ದು, ಕುಟುಂಬಕ್ಕೆ ಸಂಬಂಧಪಟ್ಟ ಯಾವುದು ಕೂಡ ಅದು ಇವತ್ತಿನಿಂದ ನಾಳೆಗೆ ಯಾವುದು ಕೂಡ ಆಗಲ್ಲ, ತುಂಬ ವರ್ಷ ಎಲ್ಲ ಬೇಕಾಗ್ತದೆ ಒಮ್ಮೊಮ್ಮೆ. ಅಂತೇಳಿದರೆ ಎಲ್ಲರೂ ಸೇರಬೇಕು, ಮತ್ತು ಅದರಲ್ಲಿ ಅಷ್ಟಮಂಗಳ ಅದು ಇದು ಪ್ರಶ್ನೆ ಚಿಂತನೆ ಇದೆಲ್ಲ ಆಗುವಾಗ ಎಷ್ಟು ಸಮಯ ಹಿಡಿತದೆ ಅಂತ ನಮಗೆ ಕೂಡ ಗೊತ್ತಿಲ್ಲ. ಆಮೇಲೆ ಅದನ್ನು ಫುಲ್ಲು ಒಡಿಬೇಕು, ಮತ್ತು ಪುನಃ ಅದನ್ನು ಎಲ್ಲ ಪೂಜೆ ಅದು ಇದು ಎಲ್ಲ ಆಗಬೇಕು. ಒಂದಕ್ಕಿಂತ ಒಂದು ಕೆಲವು ವರ್ಷ ಆಗ್ಬೋದು, ಹೇಗೊಂದು ಎರಡು ಮೂರು ವರ್ಷ ಎಲ್ಲ ಖಂಡಿತ ಆಗೇ ಆಗ್ತದೆ. ಅದು ಅಲ್ಲಿ ಅಂತ ಇಲ್ಲಿ ಅಂತಲ್ಲ, ಪ್ರತಿಯೊಂದು ಕಡೆ ಆಗ್ತದೆ. ಅದು ಇವತ್ತಿನಿಂದ ನಾಳೆಗೆ ಯಾವುದೂ ಆಗಲ್ಲ ಅಂತೇಳಿದರೆ ಅದಕ್ಕೆ ಸಂಬಂಧಪಟ್ಟವರನ್ನು ಹುಡುಕಬೇಕು, ಹೀಗೆಲ್ಲ ಇರ್ತದೆ ಅದರ ಪ್ರೊಸೀಜರೆಲ್ಲ. ಸೊ ಅದಕ್ಕಿಂತ ನಾವೀಗೊಂದು ಗೃಹ ಪ್ರವೇಶ ಮಾಡಬೇಕಾಗ್ತದೆ ಅದಕ್ಕಿಂತ ಮುಂಚೆ. ಸೊ ಹಾಗೆ ಅದೇ ಯೋಚನೆಯಲ್ಲಿದ್ದೇವೆ. ಹಾಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮನೆ ಕೆಲಸ ಇದು ಎಂತ ನಮ್ಮ ಅಂಗಳ ಎಲ್ಲ ಹಿಂದೆ ಫುಲ್ಲು ನೀವು ನೋಡಿರ್ಬೋದು, ಬರೆ ಎಲ್ಲ ಉಂಟಲ್ಲ, ಅದನ್ನು ತೆಗಿಲಿಕ್ಕೆ ಜೆ ಸಿ ಬಿ ಎಲ್ಲ ಬರ್ತದೆ.
ಜೆ ಸಿ ಬಿ ಕೆಲಸ ಎಲ್ಲ ಆಗ್ತದೆ, ಬಹುಶಃ ನಾಳೆ ಬರ್ಬೋದು. ಬಂದರೆ ನೋಡುವ. J C B work ಸ್ವಲ್ಪ ಅಂಗಳವನ್ನು ಹಿಂದೆ ಕ್ಲೀನ್ ಮಾಡಬೇಕು. ಮತ್ತು ಮುಂದೆ ಮೊನ್ನೆ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅದು ನಾವು ನಮಗೆ ಕೊನೆಗೆ ಆಗಲಿಲ್ಲ. ಅದು ತುಂಬ ನೋಡಲಿಕ್ಕೆ ಚಿಕ್ಕದಿತ್ತು ನೋಡಿ, ಮನೆ ಇತ್ತಲ್ಲ, ಅದನ್ನು ನಾವು ಅವತ್ತು ಇವತ್ತಿನಿಂದ ನಾಳೆಗೆ ಮುಗಿಸ್ಬೋದಂತ ಯೋಚನೆ ಮಾಡಿದ್ದು. ಮತ್ತೆ ನೋಡುವಾಗ ಅದರ ಮಣ್ಣಿನ ರಾಶಿ ನೋಡಿದರೆ ಉಂಟಲ್ಲ, ಮತ್ತು ಆಚೆ ಇದು ಅಲ್ಲಿ ಎಡೆಯಲ್ಲಿ ದೊಡ್ಡ ಜೆ ಸಿ ಬಿ ಹೋಗಲಿಕ್ಕೆ ಹೋಗುವಷ್ಟು ಜಾಗ ಕೂಡ ಇರಲಿಲ್ಲ. ಸೊ ಮತ್ತೊಂದು ಬರ್ತದೆ ನೋಡಿ, ಈ ಎಂಥ ಚಿಕ್ಕದೊಂದು ಬರ್ತದೆ ನೋಡಿ ಮಿನಿ, ಆ ಜೆ ಸಿ ಬಿಯನ್ನು ಬರಲಿಕ್ಕೆ ಹೇಳಿದ್ದು. ಮತ್ತು ಅವರು ಮತ್ತೆ ಒಂದು ದೊಡ್ಡ ಗುಂಡಿ ಮಾಡಿ ಅದಕ್ಕೆ ಈ ಮಣ್ಣನ್ನು ತುಂಬಿಸಿ ತುಂಬಿಸಿ ಅಂತ ಹೇಳಿದರೆ ಅದರಲ್ಲಿ ಇದೆಲ್ಲ ಇತ್ತು, ಯಾವುದು ನಮ್ಮ ಹಳೆಯ ಮನೆಯ ಅದನ್ನೆಲ್ಲ ಎಂತ ಯಾವುದಕ್ಕೆ ನಮಗೆ ಯೂಸ್ ಮಾಡಲಿಕ್ಕೆ ಆಗಲ್ಲ. ಅದು ಈ ನೆಲಕ್ಕೆ ಹಾಕ್ತೇವೆಲ್ಲ ಕಾವಿ, ಅದರ ಕಾಂಕ್ರೀಟ್ ಎಲ್ಲ ಇತ್ತಲ್ಲ ಅದು, ಮತ್ತು ಸೈಡು ಗೋಡೆಗೆ ಹಾಕಿದ ಕಾ ಇದು ಸಾರಣೆ ಅದರ ಪೀಸ್ ಎಲ್ಲ ಅದಿತ್ತು. ಅದನ್ನೆಲ್ಲ ಒಂದು ಗುಂಡಿ ಮಾಡಿ ಅದಕ್ಕೆ ನಾವು ಮತ್ತೆ ಫಿಲ್ ಮಾಡಿದೆವು ಹಾಗೆ. ಮತ್ತು ಉಳಿದ ಮಣ್ಣನ್ನೆಲ್ಲ ಅಲ್ಲಿಗೆ ಸೆಟ್ ಮಾಡಿ ಎಲ್ಲ ಆಯಿತು. ಸೊ ಹಾಗೆ ಹಾಗೆ ಈಗ ಪುನಃ ಇದಕ್ಕೆ ಇದು ಬರ್ತದೆ, ನಾನೀಗ ಅದರ ವೀಡಿಯೋ ಹಾಕ್ತೇನೆ ನೆಕ್ಸ್ಟ್. ಹಾಗೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನೂ ಏನಿದ್ದರೂ ಮತ್ತೆ ಗೃಹ ಪ್ರವೇಶದ್ದು ವೀಡಿಯೋ ಮಾಡಲಿಕ್ಕೆ ಆಗ್ತದಾ ಇಲ್ವೋ ಗೊತ್ತಿಲ್ಲ, ಅದು ಕೂಡ ಹೇಗೂ ನೋಡಬೇಕು, ಏನು ಟೈಮ್ ಸಿಗಲ್ಲ ಅಂತ ಅನಿಸುತ್ತೆ. ಎಲ್ಲ ಪ್ಲ್ಯಾನ್ ಮಾಡಿದ್ದೆಲ್ಲ ಉಲ್ಟಾ ಆಯಿತು. ಪರವಾಗಿಲ್ಲ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂದ್ಕೊಳ್ಳೋಣ. ನಾಳೆ ಆಗೋದು ಇವತ್ತಾಗ್ತಾಯಿದೆ ಅಷ್ಟೇ. ಸೊ ನೋಡುವ. ಓಕೆ, ಇದು ಮರುದಿವಸದ ವಿಡಿಯೋ. ಇದರಿಂದ ನಮಗೆ ಆಚೆ ನೋಡಿ ಅಲ್ಲಿ ಒಂದು ಬರೆ ಕಾಣ್ತದಲ್ಲ, ಅದರ ಆಚೆ ಬೇರೆ ಅವರದ್ದು ಜಾಗ. ಸೊ ಇಲ್ಲೊಂದು ರೋಡ್ ಉಂಟು ನೋಡಿ, ಅದು ಆಚೆ ಮನೆಗೆ ಹೋಗುವಂಥದ್ದು. ನಮ್ಮ ಮನೆಯ ಹಿಂದುಗಡೆ ಇಷ್ಟೇ ನಮಗೆ ಜಾಗ ಇರುವಂಥದ್ದು. ಸೊ ಅಷ್ಟೇ ಅಂಗಳ ಸಿಗುವುದು ಅಂತೇಳಿದರೆ ನಮ್ಮ ಹಳೆಯ ಮನೆ ಇದ್ದದ್ದು ಅದು ಕರೆಕ್ಟಾದ ಜಾಗದಲ್ಲಿ ಇತ್ತು. ಹಿಂದೆ ಕೂಡ ನಮಗೆ ಅಂಗಳ ಇತ್ತು, ಮುಂದೆ ಕೂಡ ಇತ್ತು. ಈಗ ನಮಗೆ ಮುಂದೆ ಅಂಗಳ ನಮಗೆ ಈಗ ತುಂಬ ಸಿಗ್ತದೆ, ಬಟ್ ಹಿಂದುಗಡೆ ಅಷ್ಟೊಂದು ಜಾಗ ಎಲ್ಲ ಸಿಗ್ತದೆ, ಗಾಡಿಯೆಲ್ಲ ನಿಲ್ಲಿಸ್ಬೋದು, ಆದರೆ ಮುಂದೆ ತುಂಬ ಜಾಗ ಸಿಗ್ತದೆ. ಬಹುಶಃ ಹಳೆ ಮನೆ ಇದ್ದಲ್ಲೇ ಕಟ್ತಾ ಇದ್ದರೆ ನಮಗೆ ತುಂಬ ಜಾಗ ಸಿಗ್ತಾಯಿತ್ತು. ಎದುರು ಕೂಡ, ಎದುರು ಮತ್ತು ಹಿಂದೆ ಎರಡು ಕೂಡ ಈಕ್ವಲ್ ಆಗ್ತಿತ್ತು. ಹಾಗೆ ನೋಡುವ. ಹಾಗೆ ಅದರ ಮುಂದೆ ಎಲ್ಲ ನೋಡಿ ಇಷ್ಟು ಕೆಲಸ ಎಲ್ಲ ಆಗಿದೆ, ಇನ್ನು ಕೂಡ ಬಾಕಿ ಉಂಟು. ಆಮೇಲೆ ಇಲ್ಲಿ ಈಗ ಕೂಡ ಕೆಲಸ ಎಲ್ಲ ಆಗ್ತದೆ ನೋಡಿ. ಅಲ್ಲಿ ಒಬ್ಬರು ಇದ್ದಾರೆ, ಈಗ ತಮ್ಮ ಪುತ್ತೂರಿಗೆ ಹೋಗ್ತಾ ಇದ್ದಾನೆ. ಅದು ಸ್ವಲ್ಪ ಈ ವೈರಿಂಗ್ ಇದೆಲ್ಲ ಇದು ಬಲ್ಬ್ ಎಲ್ಲ ತರಲಿಕ್ಕೆ ಉಂಟು. ಮತ್ತು ಸ್ವಲ್ಪ ಇದು ಕೆಲವೆಲ್ಲ ಐಟಮ್ ಎಲ್ಲ ಆಗಬೇಕು ಇನ್ನು ಕೂಡ. ಹಾಗೆ ಅವನು ಪುತ್ತೂರಿಗೆ ಹೊರಟ. ಸೊ ನೋಡಿ ಅಲ್ಲಿ ಒಂದು ತಾತ್ಕಾಲಿಕ ಒಂದು ಇದಾಗಲಿಕ್ಕೆ ಉಂಟು. ಹಾಗೆ ಮೇಸ್ತ್ರಿ ಕೂಡ ಇದ್ದಾರೆ ಒಬ್ಬರು.
ನೋಡು ಏನೆಲ್ಲ ಆಗ್ತದೆ ಅಂತ. ಈಗ ಇವನು ಪುತ್ತೂರಿಗೆ ಹೋಗಿ ಅದೆಲ್ಲ ನಮಗೇನಾದರೂ ಈಗ ಇಲ್ಲೇ ಸಿಗ್ತದೆ, ಬಟ್ ಸ್ವಲ್ಪ ಜಾಸ್ತಿ ಐಟಮ್ಸ್ ಎಲ್ಲ ಬೇಕಾದರೆ ಪುತ್ತೂರಿಗೆ ಹೋಗ್ಬೇಕಷ್ಟೇ. ನೋಡಿ ಇಷ್ಟು ದೊಡ್ಡದು ಈಗ ಇದು ಎಲ್ಲ ತೆಗೆದಾದ್ಮೇಲೆ ನೋಡಿ ಇಷ್ಟು ಚಂದ ಆಯ್ತು ಇದು. ಇದು ಅದರ ಮರು ದಿವಸ ಪುನಃ ಆಯಿತಾ, ಅದೇ ದಿವಸ ಮಾಡಿದ್ದಲ್ಲ. ಇಷ್ಟು ಅಗಲಕ್ಕೆ ಸಿಗ್ತದೆ. ಜಾಗ ಉಂಟು ನೋಡಿ ಅಲ್ಲಿ, ಅಷ್ಟು ಗಾಡಿ ನಿಲ್ಲಿಸಿದ್ರು ಕೂಡ ಸೈಡಲ್ಲಿ. ಹಿಂದೆಲ್ಲ ನೋಡಿ ಈ ಥರ ಬರ್ತದೆ. ಅಷ್ಟು ಈಗ ಗಾಡಿಯಲ್ಲಿ ಎರಡು ನಾವು ನಿಲ್ಲಿಸಿದ್ದೇವಲ್ಲ, ಅಷ್ಟು ನಿಲ್ಲಿಸಿದ್ರು ನೋಡಿ ಈಚೆ ಸೈಡ್ ಕೂಡ ಉಂಟು ತುಂಬ ಜಾಗ, ಜಾಗ ಎಲ್ಲ ಉಂಟು. ಬಟ್ ಇನ್ನೂ ಕೂಡ ಬೇಕಿತ್ತು ಸ್ವಲ್ಪ ಅಂತ ಅನ್ನಿಸ್ತಿತ್ತು, ಬಟ್ ಅದು ಅವರದ್ದು ಏನು ಮಾಡೋಕ್ಕಾಗಲ್ಲ. ಸೊ ನೋಡುವ ಮುಂದೆಲ್ಲ ಏನೆಲ್ಲ ಆಗ್ತದೆ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್, ಯಾಸಿ.